ನಮಸ್ಕಾರ. ಇದು ವಿವೇಕ ರೈ ಅವರ ಚಿತ್ರ. ವಿಕಿಪೀಡಿಯಾದಲ್ಲಿರುವುದನ್ನು ನಾನು ಮೊದಲು ಓದ್ಬಿಡ್ತೇನೆ. ಅಲ್ಲಿ ಪರಿಪೂರ್ಣ ಮಾಹಿತಿ ನಮಗೆ ಸಿಗುತ್ತೆ. ಆಮೇಲೆ ಒಂದು ಲೇಖನ ಸಿಕ್ಕಿದೆ ನನಗೆ. ಡಾಕ್ಟರ್ ಬಿ ವೇ ಬಿ ಎ ವಿವೇಕ ರೈ ಅಂತವ್ರ ಹೆಸರು. ಇಂಬೆರ್ ತುಳು ವಿದ್ವಾಂಸರ್. ಇದೇನೋ ಇದರಲ್ಲಿ ಬರ್ತಾಯಿದೆ, ತುಳುನಲ್ಲಿ ಬರ್ತಾಯಿದೆ. ತುಳು ನಮ್ಗೆ ಓದೋಕ್ಕೆ ಬರೋದಿಲ್ವೇ? ಓದಿರೋ ಅರ್ಥ ಆಗಲ್ವಾ? ಕನ್ನಡದಲ್ಲಿದೆ. ಇವರು ಕನ್ನಡ ಸಂಶೋಧಕರು, ವಿಮರ್ಶಕರು, ಅನುವಾದಕರು, ಜಾನಪದ ವಿದ್ವಾಂಸರು, ನಿವೃತ್ತ ಕನ್ನಡ ಪ್ರಾಧ್ಯಾಪಕರು ಮತ್ತು ವಿಶ್ರಾಂತ ಕುಲಪತಿಗಳು. ಇವರು ಕಳೆದ ಐವತ್ನಾಲ್ಕು ವರ್ಷಗಳಿಂದ ಅಧ್ಯಯನ, ಅಧ್ಯಾಪನ ಮತ್ತು ಸಂಶೋಧನಾ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕನ್ನಡ ಮತ್ತು ತುಳುವಿನ ಕುರಿತು ಹೆಚ್ಚಿನ ಕೆಲಸ ಮಾಡಿದ್ದಾರೆ. ಇವರ ತಾಯ್ನುಡಿ ತುಳು. ಇವರಿಗೆ ಚಿಕ್ಕ ವಯಸ್ಸಿಗೆ ತಮ್ಮ ತಂದೆಯವರ ಮೂಲಕ ಶಿವರಾಮ್ ಕಾರಂತರ ಪರಿಚಯ ಆಯಿತು. ಆ ಪ್ರಭಾವದಿಂದಾಗಿ ಇವರು ಭಾಷೆ, ಸಾಹಿತ್ಯ ಮತ್ತು ಸಂಸ್ಕೃತಿ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡರು. ಬಹುಶಃ ಲೇಟೆಸ್ಟ್ ಫೋಟೋ ಇರ್ಬೋದು ಇದು ಅಂತ ಅಂದ್ಕೊಳ್ತೀನಿ. ಮತ್ತಿಲ್ಲಿ ವಿವರ ಇದೆ. ವಿವೇಕ ರೈ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪುಣಚ ಗ್ರಾಮದ ಅಗ್ರಾಳದಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಎಂಟರಂದು ಜನಿಸಿದರು. ಅಗ್ರಾಳ ಪುರಂದರ ರೈ ಅವರು ಇವರ ತಂದೆ. ಅವರು ಡಾಕ್ಟರ್ ಶಿವರಾಮ್ ಕಾರಂತರ ಶಿಷ್ಯ ಹಾಗೂ ಅವರ ದೊಡ್ಡ ಅಭಿಮಾನಿ. ಪುರಂದರ ರೈ ಅವರು ಸಾಹಿತಿ ಮತ್ತು ಪತ್ರಕರ್ತ ಆಗಿದ್ದರು. ತಂದೆಯವರ ಪ್ರೇರಣೆಯಿಂದ ಸಾಹಿತ್ಯದಲ್ಲಿ ತೊಡಗಿಸಿಕೊಂಡ ವಿವೇಕ ರೈ ಅವರು ಕನ್ನಡ ಸಾಹಿತ್ಯ ಮತ್ತು ಜಾನಪದ ಕ್ಷೇತ್ರಗಳಲ್ಲಿ ದೊಡ್ಡ ವಿದ್ವಾಂಸರಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪುಣಚಾದ ಪರಿಯಾಲ್ ತಡ್ಕ ಹೈಯರ್ ಎಲಿಮೆಂಟರಿ ಶಾಲೆಯಲ್ಲಿ ಒಂದರಿಂದ ಎಂಟನೆಯ ತರಗತಿಯವರೆಗೆ ಅಭ್ಯಾಸ ಮಾಡಿದರು. ಬಳಿಕ ಪುತ್ತೂರಿನ ಬೋರ್ಡ್ ಹೈಸ್ಕೂಲಿನಲ್ಲಿ ಹತ್ತನೆಯ ತರಗತಿಯವರೆಗೆ ಕಲಿತರು. ಆಮೇಲೆ ಪುತ್ತೂರಿನ ಸಂತ ಫಿಲೋಮಿನಾ ಕಾಲೇಜಿನಲ್ಲಿ ಪಿ ಯು ಸಿ ಮುಗಿಸಿ ಬಿ ಎಸ್ ಸಿ ಪದವಿ ಪಡೆದ ರೈ ಅವರು ಮೈಸೂರು ವಿಶ್ವವಿದ್ಯಾನಿಲಯದ ಮಂಗಳೂರು ಸ್ನಾತಕೋತ್ತರ ಕೇಂದ್ರದಲ್ಲಿ ಕನ್ನಡ ಎಂ ಎ ಪದವಿಯನ್ನು ಮೊದಲನೆಯ ಸ್ಥಾನದೊಂದಿಗೆ ಪಡೆದಿದ್ದಾರೆ. ಮಂಗಳ ಗಂಗೋತ್ರಿ ಅಂತ ಹೇಳ್ತಾರೆ ಅದನ್ನು. ಮಂಗಳ ಮಂಗಳೂರಲ್ಲಿರೋದಕ್ಕೆ ಪರಮೇಶ್ವರ್ ಭಟ್ರಿಂದ ಸ ಮೊದಲು ಅವರು ನಿರ್ದೇಶಕರಾಗಿದ್ದು. ಇದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಹಾಮಾನಾಯಕರ ಮಾರ್ಗದರ್ಶನದಲ್ಲಿ ಪಿ ಹೆಚ್ ಡಿ ಪದವಿ ಪಡೆದಿರುತ್ತಾರೆ. ಇದು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ.
ಇವರು ಅಲಂಕರಿಸಿದ ಹುದ್ದೆಗಳು ಮೈಸೂರು ವಿಶ್ವವಿದ್ಯಾನಿಲಯದ ಮಂಗಳೂರು ಸ್ನಾತಕೋತ್ತರ ಕೇಂದ್ರ ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯದ ಎಸ್ ವಿ ಪಿ ಅಂದರೆ ಎಸ್ ವಿ ಪರಮೇಶ್ವರ ಭಟ್ ಅಂತ ಕನ್ನಡ ಅಧ್ಯಯನ ಸಂಸ್ಥೆ ಮಂಗಳ ಗಂಗೋತ್ರಿ ವಿಭಾಗದಲ್ಲಿ ಉಪನ್ಯಾಸಕರಾಗಿ, ರೀಡರಾಗಿ, ಪ್ರಾಧ್ಯಾಪಕರಾಗಿ, ವಿಭಾಗದ ಮುಖ್ಯಸ್ಥರಾಗಿ ಹೀಗೆ ಬೇರೆ ಬೇರೆ ಹುದ್ದೆಯಲ್ಲಿ ಮೂವತ್ತ್ನಾಲ್ಕು ವರ್ಷಗಳ ಕಾಲ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ ಅಧ್ಯಾಪನ ಸಂಶೋಧನೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು. ಎಲ್ಲೆಲ್ಲಿ ಅಂದರೆ ಕನ್ನಡ ವಿಶ್ವವಿದ್ಯಾನಿಲಯ ಹಂಪಿಯಲ್ಲಿ ಕುಲಪತಿಗಳಾಗಿದ್ದು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಏಳು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾ ವಿಶ್ವವಿದ್ಯಾನಿಲಯ ಮೈಸೂರು ಅಲ್ಲಿ ಕುಲಪತಿಗಳಾಗಿ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಒಂಬತ್ತು, ಜರ್ಮನಿಯ ವ್ಯೂತ್ಸ್ಬರ್ಗ್ ವಿಶ್ವವಿದ್ಯಾಲಯದ ಇಂಡಾಲಜಿ ವಿಭಾಗದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರು ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹನ್ನೆರಡು, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯ ಸ್ಥಾಪಕ ಅಧ್ಯಕ್ಷರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟು, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸದಸ್ಯರು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟು, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಂಬತ್ತೇಳು, ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿಯ ಸದಸ್ಯರು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತೈದು, ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸದಸ್ಯರು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸಾವಿರದ ಒಂಬೈನೂರ ತೊಂಬತ್ತೆಂಟು, ಉಡುಪಿಯ ಪ್ರಾದೇಶಿಕ ಜಾನಪದ ರಂಗಕಲೆಗಳ ಅಧ್ಯಯನ ಕೇಂದ್ರದ ಸದಸ್ಯರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ, ಮಂಗ ಮಂಗಳೂರಿನ ಪಿಲಿಕುಳ ನಿಸರ್ಗಧಾಮ ಟ್ರಸ್ಟ್ನ ಸದಸ್ಯರು ಎರಡು ಸಾವಿರದಿಂದ ಎರಡು ಸಾವಿರದ ಹದಿನೇಳು, ಮಂಗಳೂರು ದರ್ಶನ ಸಂಪುಟದ ಪ್ರಧಾನ ಸಂಪಾದಕರು, ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ಥಾಪಕ ನಿರ್ದೇಶಕ ಪ್ರಸಾರಾಂಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತೊಂಬತ್ತಾರು, ಸ್ಥಾಪಕ ಸಂಯೋಜಕ ತುಳು ಪೀಠ ಅಲ್ಲಿ ತೊಂಬತ್ತೆರಡರಿಂದ ಎರಡು ಸಾವಿರದ ನಾಲ್ಕು, ಸ್ಥಾಪಕ ನಿರ್ದೇಶಕ ಡಾಕ್ಟರ್ ಶಿವರಾಮ್ ಕಾರಂತ ಪೀಠ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಮೂರು. ನನಗೆ ಆಶ್ಚರ್ಯ ಆಯಿತು, ಇವ್ರೇನು ಊಟ ತಿಂಡಿ ನಿದ್ದೆ ಮಾಡ್ತಿದ್ರೋ ಇಲ್ವೋ ಅಂತ. ಅವ್ರ ಕೃತಿಗಳನ್ನು ನೋಡಿಬಿಟ್ರೆ ಇನ್ನೂ ಆಶ್ಚರ್ಯ ಜಾಸ್ತಿ ಆಗುತ್ತೆ. ಅವ್ರ ಕೃತಿಗಳು ತುಳು ಗಾದೆಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂದು, ತುಳು ಒಗಟುಗಳು ಸಾವಿರದ ಒಂಬೈನೂರ ಎಪ್ಪತ್ತೊಂದು, ತೌಳವ ಸಂಸ್ಕೃತಿ ಸಾವಿರದ ಒಂಬೈನೂರ ಎಪ್ಪತ್ತೈದು, ತುಳುವ ಅಧ್ಯಯನ ಕೆಲವು ವಿಚಾರಗಳು ಸಾವಿರದ ಒಂಬೈನೂರ ಎಂಬತ್ತು, ತುಳು ಜನಪದ ಸಾಹಿತ್ಯ ಸಾವಿರದ ಒಂಬೈನೂರ ಎಂಬತ್ತೈದು, ಅನ್ವಯಿಕ ಜಾನಪದ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ತೊಂಬತ್ತೈದು, ಭಾರತೀಯ ಪರಂಪರೆ ಮತ್ತು ಸಾಹಿತ್ಯದಲ್ಲಿ ಒಗಟು ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಹದಿಮೂರು ಎರಡು ಸಾವಿರದ ಹದಿಮೂರು, ಗಿಳಿಸೂವೆ ಸಾವಿರದ ಒಂಬೈನೂರ ತೊಂಬತ್ತೈದು, ಇರುಳ ಕಣ್ಣು ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹದಿಮೂರು ಅಂಕಣ ಲೇಖನ ಇರಬೇಕು, ಹಿಂದಣ ಹೆಜ್ಜೆ ಎರಡು ಸಾವಿರದ ಒಂಬತ್ತು, ರಂಗದೊಳಗಣ ಬಹಿರಂಗ ಎರಡು ಸಾವಿರದ ಒಂಬತ್ತು, ಬಾಗಿಲನ್ನು ತೆರೆದು ಅಂತ ಕನಕದಾಸರ ಕೀರ್ತನೆ ಇದೆಯಲ್ಲ ಆ ಥರ ಬ್ಲಾಗಿಲನ್ನು ತೆರೆದು, ಬ್ಲಾಗ್ ಅಂತಾರೆ ಇದೆಯಲ್ಲ, ಬ್ಲಾಗ್ ಅಂತ ಗೊತ್ತಲ್ಲ, ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಟ್ವೀಟ್ ಥರ ಬ್ಲಾಗ್ ಅಂತ ಒಂದಿದೆ, ಅದರ ಬಗ್ಗೆ ಎರಡು ಸಾವಿರದ ಹನ್ನೊಂದು. ಜರ್ಮನಿಯ ಒಳಗಿನಿಂದ ಎರಡು ಸಾವಿರದ ಹದಿನೇಳು. ಕನ್ನಡ ನಡೆನುಡಿಯ ಬರಹಗಳು ಎರಡು ಸಾವಿರದ ಹದಿಮೂರು. ಅರಿವು ಸಾಮಾನ್ಯವೇ ಎರಡು ಸಾವಿರದ ಹದಿಮೂರು. ನೆತ್ತರ ಮದುವೆ ಎರಡು ಸಾವಿರದ ಹದಿಮೂರು. ಚಿಲಿಯಲ್ಲಿ ಭೂಕಂಪ ಎರಡು ಸಾವಿರದ ಹದಿನೈದು. ಮೊದಲ ಮೆಟ್ಟಿಲು ಎರಡು ಸಾವಿರದ ಹದಿನಾರು. ಕನ್ನಡ ದೇಸಿ ಸಮ್ಮಿಲನದ ನುಡಿಗಳು ಎರಡು ಸಾವಿರದ ಹದಿನೇಳು. ಎಂಬತ್ತು ದಿನಗಳಲ್ಲಿ ವಿಶ್ವ ಪರ್ಯಟನ ಎರಡು ಸಾವಿರದ ಹದಿನೇಳು. ಅಕ್ಕರ ಮನೆ ಎರಡು ಸಾವಿರದ ಹದಿನೆಂಟು. ಕಲಿತದ್ದು ಕಲಿಸಿದ್ದು ಎರಡು ಸಾವಿರದ ಹತ್ತೊಂಬತ್ತು. ಸ್ಲಾವೋಮೀರ್ ಮ್ರೋಜೆಕ್ನ ಕತೆಗಳು, ಇದನ್ನು ನನಗೆ ಸಿಕ್ಕಿದೆ, ಇದನ್ನು ಆಮೇಲೆ ಓದ್ತೀನಿ, ಎರಡು ಸಾವಿರದ ಇಪ್ಪತ್ತೊಂದು. ಹೊತ್ತಗೆಗಳ ಹೊಸ್ತಿಲಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು. ಕ್ಯಾಮರಾ ಕಣ್ಣಿನಲ್ಲಿ ಜರ್ಮನಿ ಎರಡು ಸಾವಿರದ ಇಪ್ಪತ್ತೊಂದು. ನೀವು ಕಂಡರಿಯದ ಕುದ್ಮಲ್ ರಂಗರಾವ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಬದುಕು ಕಟ್ಟಿದ ಬಗೆಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇಂಗ್ಲೀಷ್ ಗ್ರಂಥಗಳು ಅಂತ ತುಂಬ ಇವೆ, ಎಷ್ಟನ್ನು ಓದೋದು ಬೇಡವೋ ಅಂತ ನೋಡ್ತಾ ಇದ್ದೀನಿ. ಚೂರು ಚೂರು ಓದ್ತೀನಿ, ತುಂಬ ಡೀಟೇಲ್ ಬೇಡ. Siri Epic as performed by Gopal Nayak ಅಂತ ಒಂದು, the Tubingen Tulu manuscript, two South Indian oral epics collected in the nineteenth century, oral traditions in South India, classical Kannada poetry and prose. ಜರ್ಮನ್ನಿಂದ ಅನುವಾದ ಮಾಡಿದಾರಂತೆ. ಈ ಜರ್ಮನ್ನ ಹೇಗಪ್ಪ ಓದೋದು? ಜರ್ಮನ್ನ ಅಕ್ಷರ ಇಂಗ್ಲೀಷೇ, ಬಟ್ ಜರ್ಮನ್ ಅದು. ಎಲ್ಲರೂ ಇಂಗ್ಲೀಷ್ ಅಕ್ಷರ ಕಾಣಿಸುತ್ತಾ? ಓ, ಪೂರ್ಣ ತೇಜ ತೇಜಸ್ವಿಯವರ ಕನ್ನಡ ನಾವೆಲ್ಲ ಜರ್ಮನ್ಗೆ ಅನುವಾದ ಮಾಡಿದಾರಂತೆ. ಓ, ಅದೇನೋ ಸ್ಪೆಲ್ಲಿಂಗ್ ಮಾತ್ರ ಓದಬೇಕಷ್ಟೇ ನಾವು. D I E F L I G N D E E I D E C H S A. ಉಚ್ಚಾರ ಆಗಲ್ಲ ಅದು, ಫ್ರೆಂಚ್ ಅದು, German. A handbook of Kannada prosody, medieval Kannada literature. ಸಂಪಾದನೆಯ ಗ್ರಂಥಗಳು ಕನ್ನಡದಲ್ಲಿ ತುಳು ಸಾಹಿತ್ಯ ಚರಿತ್ರೆ, ಸಮಗ್ರ ಕನ್ನಡ ಜೈನ ಸಾಹಿತ್ಯ ಹತ್ತೊಂಬತ್ತು ಸಂಪುಟ, ಮಂಗಳೂರು ದರ್ಶನ ಮೂರು ಸಂಪುಟ, ವಚನಗಳು ಶಿವಶರಣರ ವಚನಗಳು ತುಳುಗು ಅನುವಾದ, ಕನ್ನಡ ಕಾದಂಬರಿ ಮೊದಲ ಹೆಜ್ಜೆಗಳು, ಕಡೆಂಗೋಡ್ಲು ಸಾಹಿತ್ಯ, ಶಾಂಭವಿ ಮುಳಿಯ ತಿಮ್ಮಪ್ಪಯ್ಯನವರ ಸಾಹಿತ್ಯ, ಪೆರುವಾಯಿ ಸುಬ್ಬಯ್ಯ ಶೆಟ್ಟಿಯವರ ತುಳುಗಾದೆಗಳು, ಜನಪದ ಆಟಗಳು, ತುಳು ಕವಿತೆಗಳು, ಮಲೆಕುಡಿಯರು ಯಕ್ಷಗಾನ ಪ್ರಸಂಗ ಸಂಪುಟ, ಪೊನ್ನಕಂಟಿ ಭೂತಾರಾಧನೆಯ ಬಣ್ಣಗಾರಿಕೆ, ಅಗ್ರಾಳ ಪುರಂದರ ರೈ ಸಮಗ್ರ ಸಾಹಿತ್ಯ, ಶತಮಾನದ ಕೊನೆಯಲ್ಲಿ ಶಿವರಾಮ್ ಕಾರಂತ, ಪುಡ್ದು ಬಳಕೆಯ ಪಾಡ್ದನಗಳು, ರಾಘವಾಂಕನ ಸಮಗ್ರ ಕಾವ್ಯ ರೂಪಾಂತರ. ಆಮೇಲೆ ಅವರು ಬ್ಲಾಗಲ್ಲಿ ಏನೇನು ಬರೆದಿದ್ದಾರೆ ಅಂತ ಕೂಡ ಇದೆ.
ಅದು ಲಿಂಕ್ ಕೊಟ್ಬಿಟ್ಟಿದ್ದಾರೆ. ವಿದೇಶ ಪ್ರವಾಸ ಯಾವ್ಯಾವ ದೇಶಗಳಿಗೆ ಹೋಗಿದ್ದಾರೆ ಅಂತ: Germany, Finland, Switzerland, Japan, America, England, Poland, Dubai, Abu Dhabi, Sharjah, Kuwait, Qatar ಈ ದೇಶಗಳಿಗೆ ಸಂಶೋಧನೆ, ಅಧ್ಯಯನ, ಅಧ್ಯಾಪನ ಮತ್ತು ಉಪನ್ಯಾಸಗಳಿಗಾಗಿ ಎಲ್ಲ ಪ್ರಶಸ್ತಿಗಳು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಜ ಕರ್ನಾಟಕ ಜಾನಪದ ಅಕಾಡೆಮಿಯ ಜಾನಪದ ತಜ್ಞ ಪ್ರಶಸ್ತಿ, ತುಳು ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಮಂಗಳೂರು ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟ್ರೇಟು, ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿ, ಮಾನಾಯಕ ಗೌರವ ಪ್ರಶಸ್ತಿ, ಪೊಳಲಿ ಶೀನಪ್ಪ ಹೆಗ್ಗಡೆ ಪ್ರಶಸ್ತಿ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ವಿದ್ಯಾಪೀಠ ಪ್ರಶಸ್ತಿ, ಚಂದನ ದೂರದರ್ಶನ ಪ್ರಶಸ್ತಿ, ಶಿವಮೊಗ್ಗ ಕರ್ನಾಟಕ ಸಂಘದ ಗೌರವ ಪ್ರಶಸ್ತಿ, ಮಣಿಪಾಲ ವಿಶ್ವ ವಿಶ್ವವಿದ್ಯಾಲಯದ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿ, ಶಿವರಾಮ್ ಕಾರಂತ ಪ್ರಶಸ್ತಿ, ಗೋವಿಂದ ಪೈ ಸಂಶೋಧನಾ ಕೇಂದ್ರದ ಪ್ರಶಸ್ತಿ, ಜಿಶಂಪ ಜಿಶಂ ಪರಮಶಿವಯ್ಯ ಪ್ರಶಸ್ತಿ, ಬಿ ಎಂ ಶ್ರೀ ಪ್ರತಿಷ್ಠಾನದಿಂದ ಶ್ರೀ ಸಾಹಿತ್ಯ ಪ್ರಶಸ್ತಿ, ಶ್ರೀ ಅಂದರೆ ಬಿ ಎಂ ಶ್ರೀ ಅಂತ, ಸಂದೇಶ ಕನ್ನಡ ಸಾಹಿತ್ಯ ಪ್ರದೇಶ ಪ್ರಶಸ್ತಿ, ಕುವೆಂಪು ಭಾಷಾ ಭಾರತಿಯಿಂದ ಕರ್ನಾಟಕ ಜಾನಪದ ಸಮ್ಮೇಳನದ ಅಧ್ಯಕ್ಷತೆ, ಕರ್ನಾಟಕ ಸಂಸ್ಕೃತಿ ಸಮ್ಮೇಳನದ ಅಧ್ಯಕ್ಷತೆ, ಕರ್ನಾಟಕ ದೇಸಿ ಸಮ್ಮೇಳನದ ಅಧ್ಯಕ್ಷತೆ, ಕುವೈತ್ ತುಳು ಸಮ್ಮೇಳನದ ಅಧ್ಯಕ್ಷತೆ, ಆಳ್ವಾಸ್ ನುಡಿಸಿರಿ ಅಧ್ಯಕ್ಷತೆ. ನಾನು ಇನ್ನೇನಾರು ಉಳಿಸ್ಯಾರ ಇವರು ಅಂತ, ಬೇರೆ ಇನ್ನೇನೋ ನೋಡಿ ಅಂತ ಹೇಳ್ತಾರೆ. ಹ್ಞೂ ಅಲ್ಲ, ಗೂಗಲ್ಗೆ ಹೋದರೆ ವಿಕಿಪೀಡಿಯಾ, ಬರೀ ವಿಕಿಪೀಡಿಯಾದಲ್ಲೇ ಎಷ್ಟಿದೆ. ಅಕ್ಕರ ಮನೆಯ ಆನಂದ ಅಂತ ಒಬ್ಬರು ಬರೆದ್ಯಾರಂತೆ ಇವ್ರ ಬಗ್ಗೆ ಲೇಖನನ. ಬುಕ್ ಬ್ರಹ್ಮದಲ್ಲಿ ಬಿ ಎ ವಿವೇಕ ರೈ ಅಂತಲೇ ಇದೆ. ಇಷ್ಟು ತುಳುನಲ್ಲೂ ಇದೆ, ಕನ್ನಡದಲ್ಲೂ ಇದೆ ಇವ್ರ ಬಗ್ಗೆ ಅಷ್ಟು ಕೆಲಸ ಮಾಡಿರೋದ್ರಿಂದ. ಈಗ ನಾನು ಅವ್ರದ್ದು ಒಂದು ಪುಸ್ತಕ ಸಿಕ್ಕಿದೆ, ಆ ಪುಸ್ತಕದ ಬಗ್ಗೆ ರಶ್ಮಿ ಎನ್ನುವ ಹೆಣ್ಮಗಳು ಬರೆದಿರೋವಂಥ ಒಂದು ವಿಮರ್ಶೆ. ಅದು ಮಾರ್ಕ್ವೆಸ್ ಕತೆಗಳು ಅನ್ನೋ ಪುಸ್ತಕ ಅಂತೆ. ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದಾರಂತೆ. ಅದನ್ನು ಬರೆದವನು ಸ್ಲಾವೋಮೀರ್ ಅಂತ, ಪೊಲೀಸ್ ಪೋಲಿಷ್ ಭಾಷೆಯಲ್ಲಿದೆ ಅದು. ಅದರಲ್ಲಿ ಅವರು ಅವ್ರ ಬಗ್ಗೆ ಕಿರುಪರಿಚಯ ಅಂತಾರೆ. ಅದು ಬೇಡ ಬಿಡ್ತೀನಿ, ಯಾಕಂದರೆ ಈಗಲೇ ನಾನೇ ಸಿಕ್ಕಾಪಟ್ಟೆ ಜಾಸ್ತಿ ಓದಲಾರ್ದೆ ಓದಿದ್ದೀನಿ. ಗಿಳಿಸುವೆ ಅಂತ ಒಂದಿದೆ ನೋಡಿ, ಗಿಳಿಸೂಚಿ ಅಂತ ಬರೆದಿದ್ದಾರೆ ಇಲ್ಲಿ. ಈ ಇದು ಯಾವುದೋ ಮಾರ್ಕ್ವೆಸ್ ಕತೆಗಳಿಗೆ ಬರೋಣ. ಪ್ರಸ್ತುತ ಕಥಾ ಸಂಕಲನವನ್ನು ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳಾದ ವಿವೇಕ್ ರೈ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಂಪ ಭಾರತದ ಬಗ್ಗೆ ಉಪನ್ಯಾಸ ನೀಡಲು ಪೋಲೆಂಡ್ಗೆ ತೆರಳಿದ್ದಾಗ ಅಲ್ಲಿ ಹಳೆ ಪುಸ್ತಕದ ಅಂಗಡಿಯಲ್ಲಿ ಕಂಡ ಸ್ಲಾವೋಮಿರ್ ಮೋರ್ಜೆಕ್ ಬರೆದ ಪೋಲಿಷ್ ಭಾಷೆಯ ಇಂಗ್ಲೀಷ್ ಅನುವಾದ, ಪೋಲಿಷಿಂದ ಇಂಗ್ಲೀಷ್ಗೆ ಅನುವಾದ ಆಗಿದೆ, the elephant ಕಥಾ ಸಂಕಲನವನ್ನು ಕನ್ನಡಕ್ಕೆ ಅನುವಾದಿಸಿ ಪೋಲಿಷ್ ಭಾಷೆಯ ಕಥೆಗಳನ್ನು ಕನ್ನಡಿಗ ಓದುಗರಿಗೆ ನೀಡಿದ್ದಾರೆ. ಈ ಪುಸ್ತಕವು ಒಟ್ಟು ಇಪ್ಪತ್ತೆರಡು ಕಥೆಗಳನ್ನು ಒಳಗೊಂಡಿದ್ದು ಒಂದಕ್ಕಿಂತ ಒಂದು ವಿಭಿನ್ನವಾದ ಕಥೆಗಳು.
ಪೋಲೆಂಡ್ನ ರಾಜಕೀಯ ಮನೋಧರ್ಮ, ಜನರ ಜೀವನ ಶೈಲಿಯ ಕಥೆಗಳು ವಿಡಂಬನಾತ್ಮಕವಾಗಿ ರಚಿತವಾಗಿವೆ. ಈ ಸ್ಲಾವೋಮಿರ್ ಮೂಲತಃ ಪೋಲೆಂಡ್ ದೇಶದವನಾಗಿದ್ದು ಸಾವಿರದ ಒಂಬೈನೂರ ಮೂವತ್ತು ಜೂನ್ ಹನ್ನೆರಡರಂದು ಪೋಲೆಂಡ್ ಕ್ರಾಕ್ರೌ ಪಟ್ಟಣದ ಬೋರ್ಜೆಸಿನ್ ಎಂಬ ಹಳ್ಳಿಯಲ್ಲಿ ಜನಿಸಿದನು. ಇವನಿಬ್ಬ ಪೊಲೀಸ್ ಪೋಲಿಷ್ ಭಾಷೆಯ ಕತೆಗಾರ, ನಾಟಕಕಾರ, ಲೇಖಕ, ವ್ಯಂಗ್ಯಚಿತ್ರಕಾರ. ಇವನ ತಂದೆ ಅಂಚೆ ಇಲಾಖೆಯಲ್ಲಿ ಪೋಸ್ಟ್ ಮಾಸ್ಟರ್ ಆಗಿ ಕಾಕ್ರೋವ್ಗೆ ಬಂದು ನೆಲೆಸುತ್ತಾರೆ. ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೊಂದದ ಸ್ಲಾವೋಮಿರ್ ಸಾವಿರದ ಒಂಬೈನೂರ ಐವತ್ತರಲ್ಲಿ ವೃತ್ತಿ ಆರಂಭಿಸಿ ವ್ಯಂಗ್ಯಚಿತ್ರಕಾರನಾಗಿ ಜನಪ್ರಿಯತೆಯನ್ನು ಪಡೆದನು. ಅವನ ಆರಂಭದ ಕಥಾ ಸಂಕಲನಗಳು ಪತ್ರಿಕೆಯಲ್ಲಿ ಪ್ರಕಟಗೊಂಡು ಪ್ರಸಿದ್ಧಿ ಪಡೆಯುತ್ತವೆ. ಮ್ರೋಜೆಕ್ನ ಕಥೆಗಳು ಸಾಮಾಜಿಕ ರಾಜಕೀಯ ವಿಡಂಬನೆಗಳು, ಅಸಮಾನತೆಯ ವಿರುದ್ಧ ಧ್ವನಿ ಎತ್ತುತ್ತಿದ್ದವು. ಇವನ ನಾಟಕಗಳಲ್ಲಿ ವಿಡಂಬನಾತ್ಮಕ ಸನ್ನಿವೇಶಗಳು ಭ್ರಾಮಕ ಹಾಸ್ಯವನ್ನು ಸೃಷ್ಟಿಸಿದ ಪಾತ್ರಗಳಲ್ಲಿ ಮಾಡ್ತಿದ್ದ. ಅವನ ಬಗ್ಗೆನೇ ಜಾಸ್ತಿ ಇದೆ. ಇದು ತುಂಬ ದೊಡ್ಡ ಲೇಖನ ಆದ್ದರಿಂದ ನಾನು ಈಗಾಗಲೇ ಹೇಳಿರುವಂಥದ್ದನ್ನು ಬಿಡ್ತೀನಿ. ಎರಡು ಸಾವಿರದ ಹದಿಮೂರಲ್ಲಿ ಸತ್ತಂತೆ ಅವನು. ಅವ ಅವನು ಹೇಳ್ತಾ ಇದ್ದೀನಲ್ಲ, ಅವನು ಅವನ ಹೆಸರೇ ಮರ್ತೋಗ್ತಾ ಇದೆ ಅಂದರೆ ದೇವರೇ ಗತಿ. ಆನೆ ಬಂತೊಂದು ಆನೆ ಅಂತ ಒಂದು ಕತೆ. ಈ ಕಥೆಯು ಮೃಗಾಲಯದ ನಿರ್ದೇಶಕನ ಬುದ್ಧಿಶಕ್ತಿಯನ್ನು ಎತ್ತಿ ಹಿಡಿಯುವ ಕತೆ. ಮೃಗಾಲಯದಲ್ಲಿ ಇಲ್ಲದ ಆನೆಯನ್ನು ತರಿಸುವುದಕ್ಕೆ ಸರ್ಕಾರ ಅವಕಾಶ ನೀಡಿದ್ದು, ನಿಜವಾದ ಆನೆಯನ್ನು ನಿರ್ವಹಣೆಗೆ ಅಧಿಕ ವೆಚ್ಚ ತಗುಲುವುದಾಗಿ, ಅದರ ಬದಲಾಗಿ, ಓಹೋ ಇಲ್ಲೂ ಇದ್ದಾರೆ ಮೋಸಗಾರರು, ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ ನೋಡ್ರಿ, ಮಾನವ ನಿರ್ಮಿತವಾದ ಗಾಳಿ ಶಕ್ತಿಯಿಂದ ನಿರ್ಮಿಸಬಹುದಾದ ರಬ್ಬರ್ ಆನೆಯನ್ನು ತರಲು ಒಪ್ಪಿಗೆ ಪಡೆದು ಅದರಂತೆ ಸಕಲ ಸಿದ್ಧತೆಗಳನ್ನು ನಡೆಸಿ ಆನೆ ಬರುವುದನ್ನು ಸಂತಸಗೊಂಡು ಎದುರು ನೋಡುತ್ತಿದ್ದ. ಜನತಾ ಪರಿವಾರಕ್ಕೆ ಕೃತಕ ಆನೆಯನ್ನು ತರಿಸಿದ್ದು, ಆನೆಯನ್ನು ನೋಡಲು ವಿದ್ಯಾರ್ಥಿಗಳು ಆಗಮಿಸಿದಾಗ ರಬ್ಬರ್ ಆನೆಯು ಮಕ್ಕಳ ಎದುರಿನಲ್ಲೇ ಗಾಳಿಗೆ ಹಾರಿಕೊಂಡು ಹೋಗಿ ಶಿಕ್ಷಕರು ಆನೆಯ ಬಗ್ಗೆ ಹೇಳಿದ ಮಾಹಿತಿಯನ್ನು ಮಕ್ಕಳು ನಂಬಲು ಅಸಾಧ್ಯವಾಗಿ ಬೃಹತ್ ಗಾತ್ರದ ಆನೆಯ ಶಕ್ತಿಯನ್ನು ನಂಬದಂತಾಗುತ್ತದೆ. ಸಿಂಬಾಲಿಕ್ ಆಗಿದೆ ಅಷ್ಟೆ. ಆನೆ ಅಂದರೆ ದೊಡ್ಡದು ಅಂತ ತಿಳ್ಕೊತೀವಲ್ಲ, ಅವ್ನು ಮಾಡಿದ ಕೆಲಸದಿಂದ ಆನೆ ಗಾಳಿಯಲ್ಲಿ ಹಾರೋಯ್ತು ಅಂತ. ಮಕ್ಕಳು ಮಾಡಿದ ಹಿಮ ಮನುಷ್ಯ ಇದು ಇನ್ನೊಂದು ಕತೆ ಅಂತೆ. ಪೋಲೆಂಡ್ ನಗರದಲ್ಲಿ ಎಲ್ಲೆಲ್ಲೂ ಹಿಮಾವೃತದಿಂದ ತುಂಬಿದ್ದ ಕಾಲದಲ್ಲಿ ಉದ್ಯಾನಕ್ಕೆ ಬಂದ ಪುಟ್ಟ ಮಕ್ಕಳು ತಮ್ಮ ಕಲ್ಪನೆಯಲ್ಲಿ ಮೂಡಿದ ಮನುಷ್ಯನನ್ನು ತಯಾರಿಸುತ್ತವೆ. ಆ ಮಕ್ಕಳನ್ನೇ ಗಮನಿಸುತ್ತಿದ್ದ ಸುತ್ತಮುತ್ತಲ ಅನೇಕರು ಮಕ್ಕಳ ಕಲೆಯನ್ನು ಕಂಡು ಹೊಗಳದೆ ಒಬ್ಬೊಬ್ಬರು ಒಂದೊಂದು ರೀತಿ ತಮ್ಮದೇ ಹೋಲಿಕೆ ಮಾಡಿ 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 ಆ ಥರ ಬಂದಿದೆ ಅಂತ ಮಕ್ಕಳಿಗೆ ತಿಳಿ ಹೇಳುವಂತೆ ಅವರ ತಂದೆಗೆ ಎಚ್ಚರಿಕೆ ನೀಡುತ್ತಾರೆ. ಆ ಮಕ್ಕಳು ವಯಸ್ಸು ಏನೂ ಅರಿಯದೆ ಎಳವೆಗಳಾಗಿದ್ದು ಅಂಥ ಮಕ್ಕಳ ಮೇಲೆ ಆರೋಪ ಮಾಡಿದ್ದು ಬಾಲಿಶ ಅನಿಸುತ್ತದೆ. ಅದರ ಪರಿಣಾಮ ಏನಾಗುತ್ತೆ, ಮಕ್ಕಳು ಮೂರು ದಿನ ಒಂದೊಂದು ಥರನಾದ ಶಿಕ್ಷೆ ಅನುಭವಿಸಬೇಕಾಗತ್ತೆ. ಪಾಪ ಶಿಕ್ಷೆ ಅನುಭವಿಸಿದ ಮಕ್ಕಳು ನಂತರದ ದಿನಗಳಲ್ಲಿ ಅವರನ್ನು ದೂಷಿಸಿದ ವ್ಯಕ್ತಿಗಳ ಚಿತ್ರವನ್ನು ಮತ್ತೆ ಹಿಮದಲ್ಲಿ ಮನುಷ್ಯನ ಆಕೃತಿಗಳ ರೂಪದಲ್ಲಿ ರಚಿಸಿ ತಮ್ಮ ಧೈರ್ಯವನ್ನು ಪ್ರದರ್ಶಿಸುತ್ತವೆ.
ಇದು ಚೆನ್ನಾಗಿದೆ ಅಲ್ಲ ಒಂಥರ. ಎರಡನೇದು ಬದುಕಿನ ಬೊಗಸೆ ಅಂತ ಎರಡು ಕತೆಗಳಂತೆ. ಏತಗಾರ ಪ್ರೋಸ್ಟ್ ಅಂತ ಇನ್ನೇನೋ ಇರಬೇಕು ವ್ಯಕ್ತಿ, ಹಿಂದೆ ಕೂಡ ಇವನು ಬಂದಿದ್ದ. ನಿಧಾನವಾಗಿ ಬದಲಾಗುತ್ತಿರುವ ಕಷ್ಟದಲ್ಲಿರುವ ಹಳ್ಳಿಯ ಹುಡುಗನ ಕತೆ. ಈ ಕಥೆಯಲ್ಲಿ ಬರುವ ಜಾನಿ ಕಡುಬಡವನಾಗಿದ್ದು ಒಮ್ಮೆ ಗದ್ದೆಯಲ್ಲಿ ದನ ಕಾಯುವಾಗ ಲೋಹದ ಹಕ್ಕಿ ಬಂದು ನಿಲ್ಲುತ್ತದೆ. ಅಂದರೆ ವಿಮಾನವನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದ ಬಾಲಕನಿಗೆ ಅದನ್ನು ಓಡಿಸುವ ಪೈಲಟನ್ನು ಕಂಡು ತಾನು ಪೈಲಟ್ ಆಗಬೇಕೆಂಬ ಕನಸು. ಅಷ್ಟರಲ್ಲಿ ಸ್ಥಳಕ್ಕೆ ಆಗಮಿಸಿದ್ದ ಪೈಲಟ್ಗೆ ಕೇಳಿದ ಸಹಾಯವನ್ನು ಮಾಡುವ ಜಾನಿ, ಜಾನಿಯ ಉಪಕಾರವನ್ನು ಮರೆಯದೆ ಆ ಪುಟ್ಟ ಬಾಲಕನ ಕನಸನ್ನು ಕೇಳಿ ತಿಳಿತಿದ್ದ ಪೈಲಟ್ ಅವರಿಬ್ಬರ ಸಹಾಯ ಹಸ್ತದೊಂದಿಗೆ ಆ ಬಾಲಕನು ಪೈಲಟ್ ಆಗುವ ತನ್ನ ಕನಸನ್ನು ಸಾಕಾರಗೊಳಿಸಿಕೊಳ್ಳಲು ನೇರವಾಗಿ ಬಾಲಕನ ತಾಯಿ ಮಗ ಪೈಲಟ್ ಓಡಿಸುವುದನ್ನು ಕಂಡು ಸಂತಸ ಪಡುವುದನ್ನು ತಿಳಿಯುವ ಮೂಲಕ ಉಪಕಾರಕ್ಕೆ ಪ್ರತ್ಯುಪಕಾರವನ್ನು ಮಾಡುವ, ಕಷ್ಟದಲ್ಲಿರುವವರಿಗೆ ಸಹಕಾರ ನೀಡಬೇಕಾಗಿರುವುದು ಮನುಷ್ಯನ ಧರ್ಮ. ಹೀಗೆ ಬೇಕಾದಷ್ಟು ಅಂತಾರೆ. ಮಾವ ಹೇಳಿದ ಕಥೆಗಳು, ಪುಟಾಣಿ ಕುಳ್ಳನ ನಾಟಕದ ಬದುಕು, ಇದು ನಿಜ ಫಾದರ್, ಡ್ರಾಯರ್ನಲ್ಲಿ ಪುಟಾಣಿ ಲೋಕ, ಹೀಗೆ ಮುಂತಾದ ಸಣ್ಣ ಸಣ್ಣ ಕಥೆಗಳೆಂದು ಒಂದಕ್ಕಿಂತ ಒಂದು ವಿಭಿನ್ನವಾಗಿವೆ. ನಾನು ಕೇವಲ ಮೂರು ಕಥೆಗಳನ್ನು ಮಾತ್ರ ಪರಿಚಯಿಸಿದ್ದೇನೆ ಅಂತ ರಶ್ಮಿ ಶರ್ಮಾ ಅನ್ನೋರು ಬರೆದಿದ್ದಿದ್ದು ವಿಮರ್ಶೆ. ಇದನ್ನು ಯಾಕೆ ಓದಿದೆ ಅಂದರೆ ಅವರ ಅನುವಾದದ ಬಗ್ಗೆನೂ ಗೊತ್ತಾಗಲಿ ಅಂತ, ಹಾಗೆ ಪೋಲಿಷ್ ಭಾಷೆ ಬಗ್ಗೆನೂ ಗೊತ್ತಾಗಲಿ ಅಂತ, ಎರಡೂ ಗೊತ್ತಾಗಲಿ ಅಂತ ಅನ್ನೋ ಉದ್ದೇಶದಿಂದ ನಾನು ಓದಿದ್ದಷ್ಟೇ. ಆ್ಯಕ್ಚುಲಿ ಇನ್ನು ಹೇಳಬೇಕಾದ ವಿಷಯ ಇದೆ. ವಿವೇಕ್ ರಾಯ್ ಇನ್ನೂ ಇದ್ದಾರೆ. ಅವ್ರ ಹೆಂಡತಿ ಮಣಿಮಾಲಿನಿ ಅಂತ ಮಂಗಳೂರಲ್ಲಿ ಇಬ್ಬರು ಇದ್ದಿದ್ದು, ಮುಂಬೈಲಿ ಇದ್ದಿದ್ದು ನಂಗೆ ಪರಿಚಯ ಆದಾಗ. ಅವರು ದ್ರೌಪದಿ ಸಮೀಕ್ಷೆ ಅಂತ ಒಂದು ಪಿ ಎಚ್ ಡಿ ಪ್ರಬಂಧ ಬರೆದ್ರು. ಆ ಪುಸ್ತಕ ನನ್ನ ಹತ್ರ ಇತ್ತು. ನಾನು ದ್ರೌಪದಿ ಬಗ್ಗೆ ಬರಿತಿದ್ನಲ್ಲ, ಅದಕ್ಕೆ ಎಲ್ಲ ಪುಸ್ತಕನೂ ತೊಗೊಂಬಂದು ತೊಗೊಂಬಂದು ಓದ್ತಿದ್ದೆ. ಪುಟ ಮಗ್ತಾ ಇದ್ದೆ. ದುರ್ಗಾದಾಸ್ ಅಂತ ಹೇಳಿ ಮರಾಠಿನಲ್ಲಿ ಒಬ್ಬರು ಬರೆದ್ಯಾರೆ ಮಹಾಭಾರತದ ಬಗ್ಗೆ. ಅಲ್ಲಿ ಪ್ರತಿಭಾ ರೇ ಅನ್ನೋರು ಒರಿಯಾದಲ್ಲಿ ಬರೆದ್ಯಾರೆ, ಅದು ತುಂಬ ಫೇಮಸ್ಸು, ಅದೆಲ್ಲರಿಗೂ ಗೊತ್ತಿದೆ. ಮರಾಠಿ, ಒರಿಯಾ ಮತ್ತು ವ್ಯಾಸರ ಮಹಾಭಾರತ ಮತ್ತು ಭೈರಪ್ಪನವ್ರ ಪರ್ವ, ಈ ನಾಲ್ಕನ್ನು ಕಂಪ್ಯಾರಿಟಿವ್ ಆಗಿ ಅವರು ಟ್ರೀಟ್ ಮಾಡ್ತಾ ಹೋಗ್ತಾರೆ. ಹೋಗ್ತಾ ಇದ್ದಕ್ಕಿದ್ದಾಗ ನನ್ನ ಹೆಸರು ಕಾಣಿಸ್ಬಿಡ್ತು. ನಂದು ಒಂದೇ ಒಂದು ಪುಸ್ತಕ ಬಂದಿತ್ತು, ಕನ್ನಡ ಸಾಹಿತ್ಯ ಪರಿಷತ್ ಮಾಡಿದ್ದು. ನಾನು ರೀರೈಟ್ ಮಾಡ್ತಾಯಿದ್ನಲ್ಲ, ಮತ್ತೆ ನನ್ನ ಹೆಸರು ಕಾಣಿಸ್ಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಖುಷಿ. ಆವಾಗ ನಾನು ಅವ್ರಿಗೇನೋ ಪತ್ರ ಬರೆದಿದ್ನೋ ಮಾತಾಡಿದ್ನೋ ಏನೋ ಒಂದು ಸನ್ನಿವೇಶ ಅಂತ ಅವ್ರ ಪುಸ್ತಕದಲ್ಲಿ ನನ್ನ ಹೆಸರಿದೆ, ಅದು ನನಗೆ ವಿಶೇಷವಾದ್ದು ಆಗ. ಆಮೇಲೆ ಒಂದು ವೀರಪ್ಪ ಮೊಯ್ಲಿಯವರ ರಾಮಾಯಣ ಮಹಾನ್ವೇಷಣಂ ಅಂತನೋ ಏನೋ ಅವ್ರದ್ದು ಮಹಾಕಾವ್ಯ ಐದು ಸಂಪುಟದಲ್ಲಿ ಬಂತು. ನಾನೇ ವಿಮರ್ಶೆ ಬರೆದಿದ್ದೆ, ಮೂವತ್ತೆಂಟು ಪುಟ ಆಗುತ್ತೆ. ಅದನ್ನು ಎಲ್ಲ ಸೇರಿ ಪ್ರಕಟಿಸ್ತೀವಿ ಅಂತ ಇನ್ನೊಬ್ಬ ಯಾರೋ ಅವ್ರ ಹೆಸರು ಮರ್ತುಬಿಟ್ಟಿದ್ದೀನಿ, ಪ್ರಕಟಿಸ್ಲಿಲ್ಲ ಅವರು, ತಗೊಂಡು ಹೋದರು, ಹಾಕಲಿಲ್ಲ ಅವ್ರು, ಪುಸ್ತಕನೂ ಬರಲಿಲ್ಲ, ಹಾಕಲಿಲ್ಲ. ಆದರೆ ಪಕ್ಕದಲ್ಲಿ ವಿವೇಕ್ ರೈ ಕೂತಿದ್ರು. ಅವರು ಈ ಮನುಷ್ಯ ನನ್ನನ್ನು ಪರಿಚಯ ಮಾಡಿಕೊಟ್ರು ವಿವೇಕ್ ರೈಗೆ.
ಇವರು ಪ್ರಭಾವತಿ ಅಂತ ಪರಿಚಯ ಮಾಡಿಕೊಟ್ರು. ಓ ಗೊತ್ತು, ದ್ರೌಪದಿ ಅಂದರು ವಿವೇಕ್ ರೈ. ಅದು ನನ್ನ ಮೊದಲ ಮೊದಲ ಪುಸ್ತಕಗಳು, ಪಿ ಎಚ್ ಡಿ ಥೀಸಿಸ್ ಆಗಲಿ ದ್ರೌಪದಿ ಕಾದಂಬರಿ ಆಗಲಿ, ಇನ್ನೂ ಮೊದಲ ಮೊದಲ ಪುಸ್ತಕಗಳು. ಹಾಗಾಗಿ ನನಗೆ ಒಂಥರ ರೋಮಾಂಚನ ಆಗ್ಬಿಟ್ಟಿತ್ತು. ಇದು ಈ ಸನ್ನಿವೇಶಗಳನ್ನು ಮರೆಯೋದು ನನಗೆ ಚೆನ್ನಾಗಿ ಆಪ್ಯಾಯಮಾನವಾಗಿದೆ ಅಂತ. ನಮಸ್ಕಾರ.